ಅರ್ಧಂಬರ್ಧ ಶ್ರೀಮಂತಿಕೆ ಇರತಕ್ಕಂಥ ವ್ಯಕ್ತಿ ಜಂಬ ಕುಚ್ಕೊತಾ ಇರ್ತಾನೆ, ಆ ಥರ ಅಷ್ಟು ಕೋಟಿ ಇದೆ, ಹೀಗಿದೆ, ಹಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ಕೊತಾ ಇರ್ತಾನೆ. ಅದೇ ಶ್ರೀಮಂತಿಕೆಯಾಗಿರ್ತಕ್ಕಂಥ ವ್ಯಕ್ತಿ ಅವನು ಏನನ್ನೂ ಕೂಡ ಹೇಳೋದಿಲ್ಲ, ಏನೋ ಏನು ಮಾಡಬೇಕು ಅದನ್ನು ಮಾಡ್ತಾ ಹೋಗ್ತಾ ಇರ್ತಾನೆ. ಹೀಗೆ ಒಂದ್ಸಲ ಏನಾಯಿತು, ಈ ಅರ್ಧಂಬರ್ಧ ಶ್ರೀಮಂತಿಕೆ ಇರತಕ್ಕಂಥವನು ಸನ್ಯಾಸಿ ಹತ್ರ ಬಂದು ಬಂದ್ಬಿಡ್ತಾನೆ. ಬಂದ್ಬಿಟ್ಟು ನಿಮಗೆ ಆ ಜಮೀನು ಬೇಕಾ, ಆಶ್ರಮ ಬೇಕಾ, ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಯಿತು ಮಾಡ್ಕೊಡಪ್ಪ ಅಂತ ಹೇಳ್ತಾರೆ ಗುರುಗಳು. ಇವನೇನು ಮಾಡ್ತಾನೆ, ಆಯಿತು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ವಾಪಸ್ ಬಂದವನು ಮತ್ತೆ ಒಂದು ವರ್ಷ ಆಯಿತು, ಎರಡು ವರ್ಷ ಹತ್ರ ಅವ್ರ ಹತ್ರ ಹೋಗಲೇ ಇಲ್ಲ. ಕೊನೆಗೆ ಈ ಶ್ರೀಮಂತಿಕೆ ಇರತಕ್ಕಂಥ ವ್ಯಕ್ತಿ ಅವ್ರ ಹತ್ರ ಹೋದ, ಹೋಗಿಬಿಟ್ಟು ಎಲ್ಲ ನೋಡಿದೆ, ಅವರು ಗುಡಿಸಲಲ್ಲಿದ್ದರು, ಅದಕ್ಕೋಸ್ಕರ ಇವನೇ ಮಾಡಿದೆ, ಅವ್ರಿಗೊಂದಷ್ಟು ಜಮೀನನ್ನು ಕೊಂಡು ಕೊಟ್ಬಿಟ್ಟ, ಆಮೇಲೆ ಒಂದು ಆಶ್ರಮವನ್ನು ಕಟ್ಕೊಟ್ಬಿಟ್ಟ. ಸರಿ, ಹೀಗಿರ್ಬೇಕಾದ್ರೆ ಶಿಷ್ಯರೆಲ್ಲ ಗುರುಗಳನ್ನು ಕೇಳ್ತಾರೆ, ಅಲ್ಲ ಸ್ವಾಮಿ ಅವನು ಆ ಥರ ಮಾಡಿದೆ, ಇವರು ಈ ಥರ ಮಾಡಿದ್ರಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನೋಡಿ ಯಾವ ಮರ ಹೆಚ್ಚು ಹಣ್ಣನ್ನು ಕೊಡುತ್ತೆ ಅದು ಯಾವಾಗಲೂ ಕೂಡ ಕೊಂಬೆಯನ್ನು ಬಗ್ಗಿರುತ್ತೆ. ಯಾಕೆಂದರೆ ಬೇರೆಯವರು ಕಿತ್ಕೊಂಡು ತಿನ್ನಲಿ ಅನ್ನೋ ಒಂದು ಉದ್ದೇಶದಿಂದ ಆ ಸಂಪತ್ಭರಿತವಾಗಿರುತ್ತದು, ಅದಕ್ಕೋಸ್ಕರ ಅದು ಕೊಡ್ತಾ ಇರುತ್ತೆ ಬಗ್ಗಿ. ಅದೇ ಯಾರ ಹತ್ರ ಹೆಚ್ಚು ಶ್ರೀಮಂತಿಕೆ ಇರೋದಿಲ್ವೋ, ಅವ್ರ ಹತ್ರ ಹಣ ಇರೋದಿಲ್ಲ, ಅವ್ರು ತುಂಬ ಕೊಚ್ಕೊತಾರೆ. ಹೇಗೆ ಹೆಚ್ಚು ಹಣ್ಣನ್ನು ಬಿಡದಿರತಕ್ಕಂಥ ಕೊಂಬೆ ಮೇಲೆ ಇರುತ್ತೆ, ಅದು ಯಾರ ಕೈಗೂ ಸಿಗೋದೇ ಇಲ್ಲ. ಅದೇ ರೀತಿಯಲ್ಲಿ ಅದು ಬಗ್ಗಿರೋದಿಲ್ಲ, ಅವ್ರ ಹತ್ರ ಹೋಗಿ ನಾವು ಕಿತ್ಕೊಳ್ಳೋದು ತುಂಬ ಕಷ್ಟ. ಅದೇ ರೀತಿಯಲ್ಲಿ ಇದು ಕೂಡ ಜೀವನ ಅಷ್ಟೇ. ಶ್ರೀಮಂತ ಶ್ರೀಮಂತಿಕೆ ಇರತಕ್ಕಂಥ ವ್ಯಕ್ತಿ ಬಗ್ಗಿ ಕೊಡ್ತಾನೆ, ಶ್ರೀಮಂತಿಕೆ ಇಲ್ಲದೆ ಇರತಕ್ಕಂಥವನು ಸುಮ್ಮನೆ ಮಾತಿನಲ್ಲಿ ಮಾತ್ರ ಜಂಬವನ್ನು ಕೊಚ್ಕೊತಾನೆ. ಅದಕ್ಕೋಸ್ಕರ ನಾವು ಅಂತಹವೇ ಕೆಟ್ಟ ವ್ಯಕ್ತಿಗಳಾಗತಕ್ಕಂಥದ್ದು ಬೇಡ, ನಾವು ಹೇಳ್ದಲೇ ಕೊಡತಕ್ಕಂಥವರಾಗಿರಬೇಕು ಅಂತ ಹೇಳಿದ್ರಂತೆ.